ದೇವರ ಹಿಪ್ಪರಗಿ ತಾಲೂಕಿನ ಪಡಗಾನೂರ ಗ್ರಾಮದ ಹತ್ತಿರ ಕಲ್ಲು ಗಣಿಗಾರಿಕೆಯ ಮಾಲೀಕರಿಂದ ಅಕ್ರಮ ಕಾಲುವೆಗಳ ಮೂಲಕ ನೀರು ಪಡೆಯುತ್ತಿದ್ದಾರೆ ಎಂದು ರೈತರು ಮಂಗಳವಾರ ಬೆಳಗ್ಗೆ ಪ್ರತಿಭಟಿಸಿ ಆರೋಪಿಸಿದ್ದಾರೆ. ಬೇಸಿಗೆಯ ಸಮಯದಲ್ಲಿ ಜನ ಜಾನುವಾರುಗಳಿಗೆ ಕುಡಿಯಲು ಕಾಲುವೆಗಳ ಮೂಲಕ ನೀರು ಹರಿಸಲಾಗುತ್ತಿದ್ದು, ಇಂಗಳಗಿ ಕೆರೆಗೆ ಹೋಗುವ ಕಾಲುವೆಗಳ ನೀರು ಅಕ್ರಮವಾಗಿ ಪೈಪ್ ಹಾಕಿಕೊಂಡು ಕಲ್ಲು ಗಣಿಗಾರಿಕೆ ಮಾಲೀಕರು ನೀರು ಕದಿಯುತ್ತಿದ್ದಾರೆ ಎಂದು ರೈತರು ದಿಢೀರ್ ಪ್ರತಿಭಟಿಸಿ ಆರೋಪಿಸಿದ್ದಾರೆ.
ಮಂಜುನಾಥ್ ಸಿದ್ದಪ್ಪಣ್ಣ ತಳವಾರ, ಪೂಜಾರಿ, ಶಂಕರ ಚೌಧರಿ, ಶಂಕರಗೌಡ ಬಿರಾದಾರ, ಶಿವು ಕೊನ್ನೂರ, ಸಂಜು ಗೋಡ್ಯಾಳ,
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನೀರು ನಿಲ್ಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ರೈತರು ಭಾಗವಹಿಸಿದ್ದರು.
ಮಂಜುನಾಥ್ ಚೌಧರಿ, ಎಲ್ಲ ಅನ್ನ ಅನೇಕ ರೈತರು ಎಲ್ಲರೂ ಇಲ್ಲೇ ಅದೇವ್ರಿ.
ಸರ್, ಇದು ನೀರು ವೇಸ್ಟ್ ಹೊಂಟದ. ಅದ್ರ ಬಗ್ಗೆ ಏನಾದ್ರು ಕ್ರಮ ಕೈಗೊಳ್ಳಂಗೆ ಮಾಡ್ರಿ ಅವ್ರಿಗೆ.
ಏ ವರ್ಷ ಮಾಡ್ತೇವೆ ರೀ ಮಂಜು, ವರ್ಷ ಸುದ್ದಿ ಮಾಡ್ತೇವೆ ಎಲ್ಲ.
ಇದು ಏನಾಗ್ತದೆ ಸರ್ ಇದು? ಈಗ ಅವ್ರು ಏನು
ಫಸ್ಟ್
ಇದು ಕಟ್ಟಂಬ್ರಿ ಏನ್ರಿ?
ಮಾಡ್ರಿ, ಮೊದಲೇ ಮಾಡಾಗ್ಯಾರಿ ಸರ. ಅದಕ್ಕೆ ಕಡಿ ಕೆಲಸದವ್ರಿಗೆ ಅನುಕೂಲ ಹಂಗೆ ಮಾಡ್ರಿ, ಇದು ರೈತರಿಗೆ ಅಲ್ರಿ.
ಮಂಜು ಹಂಗಿಲ್ಲ ರೀ, ಏನಾಗ್ಯದ ಗೊತ್ತೇನು ರೀ? ಸ್ವತಃ ಹನುಮಂತರಾಯಗೌಡ್ರ ಹಿಂದೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ, ಏನು ಮಾಡೋದು ಹೇಳ್ರಿ ನೀವು?
ಕಿತ್ತು ಹೋಗಿರಿ ಈ ಕಡೆ ಮುಂದಕ್ಕೆ ತೆಗಿ.
ಇದು ಮುತ್ಯಾರ
ಯಾರ ರೀತಿ ಏನ್ರಿ ಸರ?
ಹಾಂ
ಹೇಳದಲ್ರಿ, ಇದು ಹನುಮಂತರಾಯಗೌಡ್ರ ಮನಿ ರೀ, ಹೊಲ ರೀ.
ಇಲ್ರಿ, ಮುಂದಕ್ಕೆ
ಹ್ಞೂ
ಇದು ಇವ್ರದ್ರಿ, ಅಸ್ಕಿ ಅವ್ರದ್ದು, ಅಲ್ಲಿ ಜೋಗೂರ್ ಅವ್ರದ್ದು, ಕಬ್ಬಿನವ್ರದ್ದು, ಇಲ್ಲೆಲ್ಲ ಟೋಟಲ್ ಎಲ್ಲ ಇದು ರಾಜಕಾರಣಿಗಳ ಕಡಿ ಕ್ರಷರ್ಗಳದಾವ್ರಿ ಇವರೆಲ್ಲ.
ಬಿಡ್ರಿ. ಏನು ಅದು ಪೂರ ಹಾಕುದು
ಈ ಸದ್ಯ
ಇಲ್ಲ, ಅವ್ರಿಗೆ ಅನುಕೂಲ ಆಗ್ಲಕ್ಕ ಇವ್ರು ಹೇಳ್ದಂಗೆ ಈ ಥರ ಮಾಡೋರು ಅಷ್ಟೇ.
ಪ್ರೆಸೆಂಟ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತ್ರಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ಗಣಿಗ ಉದ್ಯಮಿಗಳು ಏನದಾರ, ಕಾಂಗ್ರೆಸ್ ಗೌರ್ಮೆಂಟ್ ಉದ್ಯಮಿಗಳದಾರ್ರಿ. ಇವ್ರು ಟೋಟಲ್ ಏನೇ ಕೆಲಸ ಮಾಡಿದ್ರು ಅವ್ರ ಥ್ರೂನೇ ಮಾಡ್ತಾರ. ಈ ಸದ್ಯ ನಮ್ಗೇನೈತಿ, ರೈತರಿಗಾಗಿ ಇದು ನೀರ್ ಐತ್ರಿ.
ಈ ಸಂಬಂಧಪಟ್ಟ ಏನು ಈ ಮುಳವಾಡ ಈ ಎತ್ ನೀರವ್ರಿಗೆ ಇದಲ್ಲ ಸರ, ಇವರೆಲ್ಲ ಕಡಿ ಕ್ರಸರ್ ಕಡೆಯಿಂದ ಮಂತ್ಲಿ ತೊಗೋತಾರ ಅವರು.
ಅದು.
ಮಂತ್ಲಿ ತೋದ್ರ
ಮಂತ್ಲಿ ತೊಗೊಂಡು ಅವ್ರಿಗೆ ನೀರು ಬಿಡತ್ತಾರ ಅದಷ್ಟೇ.
ಅವ್ರಿಗೆ ಒಂದು ಸಪ್ರೇಟ್ ಗೇಟ್ ಬಿಟ್ರೆ ಮತ್ತಿಲ್ಲ, ಒಂದು ಸಪ್ರೇಟ್
ಸಪ್ರೇಟ್ ಇನ್ನೊಂದು ಇಲ್ಲಿ
ಇನ್ನು ಅವ್ರಿಗೆ
ಗೇಟ್ ಅದು ಎರಡು
2 ಫುಟಿನ ಗೇಟ್ ಮಾಡಿ ಪೈಪ್ಲೈನ್ ಮಾಡಿ ಕಿಚನ್ ಪೈಪ್ಲೈನ್ ಮುಖಾಂತರ ನೀರು
ಕಡೆಗೆ ಮಂತ್ಲಿ ವಸೂಲಿ ಮಾಡ್ಕೊಳ್ಳೋದು, ಅವ್ರಿಗೆ ನೀರು ಬಿಡುದ್ರಿ.
ನಮ್ಮ
ಬಿಟ್ರ.
ಈ ಸಲ ಏನು ಹೇಳ್ತಾರೆ, ಮುಸೋಳಿ ರೈತರು ಏನಂತಾರ, ನಮ್ಮ ಮುಸೋಳಿ ನೀರು ಹೋಗ್ತಾರ.
ಕೆರೆಕ್ಕಿಂತ ಹೆಚ್ಚಿಗೆ ನೀರು ತುಂಬೇವ್ರು ಅವರು. ನಾವು ರೈತರು ಏನು
ಮುಸೋಳಿ ಸಪ್ರೇಟ್ ಕಾಲುವೆ ಅದ್ರಿ, ಅದಕ್ಕೆ ರಾಮತರ್ಕ ಹೋಗಿ ಸಪ್ರೇಟ್ ಕಾಲುವೆ ಅದ್ರಿ. ಇದು ಇಂಗ್ಳಿಗೆ ಮತ್ತು ಈ ಜುನು ಕೆರೆಗೆ ನೀರು ಹೋಗಕ್ಕೆ ಕಾಲುವೆ ಅದ್ರಿ.
ಎರಡು ಕೆರೆ.
ಬಿಡ್ರಿ ಸಾಕು.
ಈ ಎರಡು.
ವರ್ಷ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗಲಿ, ಎಲ್ಲ ದನ ಕರಗಳಿಗೆ ಮತ್ತು ಪಕ್ಷಿ ಪ್ರಾಣಿಗಳಿಗೆ ನೀರು ಇರಲಿ ಅಂತ ಹೇಳಿ ಕಿಚನ್ ಕೆರೆ ತುಂಬುವ ಒಂದು ಯೋಜನೆ ಒಳಗೆ ಈ ಮುಳವಾಡ ಕೆರೆಯಿಂದ ನಮಗೆ ಇಂಗಳಿಗೆ ಮತ್ತು ರಾಮತೀರ್ಥ ಎರಡನೇ ಹಂತ ಕಿಚನ್ ನೀರು ತುಂಬಿಸ್ಲಕ್ಕ ಒಂದು ಸ್ವಲ್ಪ ಅಂತೇಳಿ ಇದು ನೀರು ಬಿಟ್ರ ಆಲ್ಮಟ್ಟಿ ಜಲಾಶಯದಿಂದ ಮುಳವಾಡ ಏತ್ ನೀರಾವರಿಯಿಂದ ಈ ನೀರನ್ನು ರೈತರಿಗೆ ಅಥವಾ ದನ ಕರುಗಳಿಗೆ ಕುಡಿಲಕ್ಕ, ಊರಾನ್ ಜನರಿಗೆ ಅಥವಾ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಮಾಡ್ಕೊಳ್ಳೋದು ಬಿಟ್ಟು ಈ ಸರ್ಕಾರ ಅಥವಾ ಇಂಜಿನಿಯರ್ಗಳು KBJNLದವರು ಎಲ್ಲರೂ ಶಾಮೀಲಾಗಿ ಈ ಕಡಿ ಮಿಷನ್ಕ ಉದ್ಯಮಿಗಳಿಗೆ ನೀರು ಬಿಡಾಕತ್ತಾರ. ಈ 2-3 ವರ್ಷದಿಂದ ಇದು ಎಂದ ಕಾವಲಿ ಆಗ್ಯದ ಅಂದನ್ ಸುಟ್ಟು ಇವರು ಬಿಡ್ಲಾಕತ್ತಾರ. ಮಳಿ ಅದು ಒಂದು ಸ್ವಲ್ಪ ಹೆಚ್ಚಾಗಿತ್ತು, ಯಾಕೆ ಇರ್ಲಕ್ಕಪ್ಪ ಅಂತ ಹೇಳಿ ಕಿಶನ್ ನಾವು ಎಲ್ಲ ರೈತರು ಒಂದು ಸ್ವಲ್ಪ ಸುಮ್ ಕೂತಿದ್ದೀವಿ. ಆದ್ರೆ ತಹಸೀಲ್ದಾರ್ ಅದು ಬಂದು ನಮಗೆ ಒಂದು ಪೈಪ್ ಹಾಕೋಬೇಕಾದ್ರೆ ಎಲ್ಲರ ಯಾರೇ ರೈತರು ಒಂದು ಪೈಪ್ ಹಾಕಿ ಅಥವಾ ಒಂದು ಕರೆಂಟ್ ಮೋಟರ್ ಅದು ಏನಾರ ಚಾಲು ಮಾಡ್ರೆ 144 ಸೆಕ್ಷನ್ ಜಾರಿ ಅದ, ಕಾವಲಿ ಸರಿಯಾಗಿ ಬಂದ್ರೆ ಅಂದ್ರೆ ನಿಮ್ಗೆ ಕಂಪ್ಲೇಂಟ್ ಮಾಡ್ತೇವೆ, ಒಯ್ದು ಒಳಗೆ ಹಾಕ್ತೇವೆ ಅಂತ ಹೇಳ್ತಾರ. ತಹಸೀಲ್ದಾರೇ ಸ್ವತಃ ನಿಂತು ಕಿಸಿಂದ ಇದು 2 ಫೂಟಿನ ಪೈಪ್ ಹಾಕ್ಯಾರ. ಇದು 2 ಫೂಟಿನ ಪೈಪ್ ಹಾಕಿಸಿಂದ ಈ ಕಡೆ ಕಣಿಯವರಿಗೆ ಅದು ಎಲ್ಲರಿಗೆ ನೀರು ಕೊಟ್ರ. ನಾವು ಮಾನ್ಯ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕಿಸಿಂದ ಒಂದು 8-10 ಮಂದಿ, ಒಂದು 20-30 ರೈತರು ಹೋಗಿ ಕೇಳಿದೇವೆ, ಸಾಹೇಬ್ರ ಅಲ್ಲಿ 2 ಫೂಟಿನ ಪೈಪ್ ಹಾಕಿರಿ, ಮತ್ತು ಇಲ್ಲಿ ಒಂದು ಕಡಿ ಮಿಷನ್ಕ ನೆಲದಾಗೆ 2 ಫೂಟಿನ ಪೈಪ್ ಹಾಕಿಸನ್ ಪೈಪ್ ಲೈನ್ ಮಾಡಿ ಕಿಸನ್ ಕಡಿ ಮಿಷನ್ ಕೊಟ್ರ. ಹಿಂಗೆ ಮಾಡ್ಯಾರಿ ಸಾಹೇಬ್ರ ಅಂದ್ರೆ ಅದನ್ನ ನಾ ಏನು ಕೇಳಿ ಹೋಗಿ ನೀವೇ ಕೇಳ್ರಿ, ಅದು ನನಗೇನು ಸಂಬಂಧ ಇಲ್ಲ ಅಂತ ಹೇಳ್ತಾ ತಹಸೀಲ್ದಾರ್ ಸಾಹೇಬ್ರು ಉಡಾಪೆ ಉತ್ತರ ಕೊಟ್ರ. ಮತ್ತು ಯಾರಾದರೂ ರಾಜಕಾರಣಿಗಳ ವ್ಯಕ್ತಿಗಳು ಹೇಳಿದ್ರ ಅವರೆಲ್ಲರೂ ಅವ್ರವ್ರು ಶಾಮಿಲ್ ಅದಾರ. ಯಾಕಂದ್ರೆ ಇಲ್ಲಿ ಕಣಿ ಕ್ರೆಷರ್ ಇದ್ದವರು ಮತ್ತು ಅಥವಾ ಈ ಸದ್ಯ ನೀರು ಒಯ್ಲಕತ್ತವ್ರು ಎಲ್ಲರೂ ಇವರು ದೊಡ್ಡ ದೊಡ್ಡ ರಾಜಕಾರಣಿಗಳ ಒಂದು ಇದು ಅದ ಇವ್ರಿಗೆ ಮಿನಿಸ್ಟ್ರು ಮಂತ್ರಿ ಹಿಡಿದು ನಮ್ಮ ಕಡೆ ಮಂದಿ ಅದ.
ಅಧಿಕಾರಿಗಳು ಅಧಿಕಾರಿಗಳೆಲ್ಲ ಶಾಮೀಲರ ಅವರು.
ಇವು ಏನು 4 ಮಂದಿ ರೈತರು ಏನು ಬಂದು ಇವ್ರು ಏನು ಮಾಡ್ತಾರೆ, ಚಿಲ್ಲರ್ ಸುಳಿ ಮಕ್ಳು ಅನ್ನಂಗ, ಚಿಲ್ಲರ್ ಸುಳಿ ಮಕ್ಳು ಅನ್ನಂಗ ಆ ಥರ ಮಾತಾಡಕತ್ತಾರ.
ಈಗ ಅವ್ರಿಗೆ ನಮಗ ರೈತರು ಜಗಳ ಸಿಗ್ತಾರೆ ಅವ್ರು.
ಸ್ವತಃ ತಹಸೀಲ್ದಾರೇ ಕುಂದ್ರಬೇಡ್ರಿ ಎದ್ದು ಹೋಗ್ರಿ ಅಂತ ಹೇಳತ್ತಂದ್ರ ನಮ್ಗೆ. ಅವತ್ತು ಮೊನ್ನೆ ಸೋಮವಾರ ದಿವಸ ಹೋಗಿ ಭೇಟಿ ಆದೇವ್ರಿ, ಏ ಕುಂದ್ರಬೇಡ್ರಿ ಎದ್ದು ಹೋಗ್ರಿ, ಅಲ್ಲಿ ಹನುಮಂತರೇಗೌಡ್ರು ಹಾಕ್ಯಾರ ಅವ್ರ ಪೈಪ್ ಬಂದ್ ಮಾಡ್ರಿ, ಆ ಕಡೆ ಅವ್ರು ಮತ್ತೆ ಬೇರೆ ಬೇರೆದವ್ರು ಹಾಕ್ಯಾರ, ಅವ್ರು ಎಲ್ಲ ಜೋಗುರವ್ರು ಹಾಕ್ತಾರ, ಅವ್ರಿಗೆ ಹೋಗಿ ಪೈಪ್ ಬಂದ್ ಮಾಡ್ರಿ, ಅಲ್ಲಿ ಅಲ್ಲಿ ಕೆರೆಗೆ ಹೋಗ್ಕದ ಅಂತ ಹೇಳ್ತಾರೆ. ಇದು ಕೆರೆಗೆ ಹೋಗಲ್ರಿ ನೀರಿದು, ಇಲ್ಲಿ ತಳಗ್ ಕಣಿ ಅದ್ರಿ, ಈ ಕಣಿ ಮಿಷನ್ ಹೋಗ್ತದೆ.
ಕಣಿಗೆ ಹೋಗ್ತದೆ
ಇದು ಉಸುಕಾದ ಉದ್ಯಮಿಗಳಿಗೆ ಒಂದು ಅನುಕೂಲ ಆಗೈತಿ. ನಮ್ಗೆ ಆ ಕಡೆ ಹೋಗೋದು ಏನ್ ಮಾಡ್ತಾರ, ಫುಲ್ ಕಲ್ಲು ಒಟ್ಟಿಕಿಸಿಂದ ಈ ಕಡೆ ಪೈಪ್ ಹಾಕಿಸಿಂದ ಈ ಕಡೆ ನೀರು ಕೊಡಕತ್ತಾರ. ನಮಗೆ ಕೇಳಿದ್ರೆ ನಿಮ್ದು 50% ಕೆರೆ ತುಂಬಿದ್ರೆ ಮುಗೀತು, ನೀವು ಹೆಚ್ಚು ನೀರು ಕೇಳಕ್ಕೆ ನಿಮ್ಮ ಅಪ್ಪನ ಅಂತ ಹೇಳಿ ಇವತ್ತು ಇಂಜಿನಿಯರಿಂಗ್ ಫೋನ್ ಮಾಡಿದ್ರೆ ಸಾಹೇಬ್ರ ಇದು ಈ ಥರ ಕಾವಲಿ ಹೊಡೆದಕ್ಕಿಸಿಂದ ನಮ್ಗೆ ಕೆರೆಗೆ ನೀರು ಬರೋದಾಗ್ಯಾವ್ರಿ, ನಮ್ಗೆ 2 ಕೆರೆ ಇದಾವ, ಒಂದು ಸ್ವಲ್ಪ ತುಂಬೇಕ್ರಿ, ಅದನ್ನ ತುಂಬುತನ ಒಂದು ಸ್ವಲ್ಪ ಬಿಡ್ರಿ, ಒಂದು ಸ್ವಲ್ಪ ಅಂದ್ರೆ ನಮ್ಗೆ ಬ್ಯಾಸಿಗೆ ದಾಟ್ತದ, ಒಂದು ಸ್ವಲ್ಪ ಬ್ಯಾಸಿಗೆ ಅನುಕೂಲ ಆಕ್ಕದ ಅಂತ ಹೇಳತ್ತಂದ್ರೆ ಅದೇ ನಿಮ್ಮ ಅಪ್ಪನ ಮನೆ ಕೆರೆ ಅಂತ ಕೇಳ್ತಾನೆ ನಾವು.
ಹೊಡೆದ ಮತ್ತೆ
ಯಾರು ಬಿರಾದಾರ ಅಂತ ಅವ್ರ ಹೆಸರು ಪಕ್ಕ ಸರಿಯಾಗಿ ಗೊತ್ತಿಲ್ರಿ, ಬಿರಾದಾರ ಅಂತ ನೋಡ್ರಿ ಅವ್ರು ಸೈಟ್ ಇಂಜಿನಿಯರ್ ಇಲ್ಲಿ ಅವರು ನಿಮ್ಮ ಅಪ್ಪಂದ ಏನಂತ ಕೇಳ್ತಾರೆ ನಮ್ಗೆ. ಅದಕ್ಕೆ ಇದನ್ನು ದಯವಿಟ್ಟು ಒಂದು ಸ್ವಲ್ಪ ಎಲ್ಲರೂ ಸರ್ಕಾರ ಲೆವೆಲ್ದಾಗ ಇವತ್ತು MB ಪಾಟೀಲ್ರ ನಾವು ಏನು ಭಗೀರಥ ಅಂತ ಹೇಳ್ತಾರ, ರೈತರಿಗೆ ಕೊಟ್ರೆ ಇವರು ಭಗೀರಥ ಹಾಕಾರೋ ಏನು ಉದ್ಯಮಿಗಳಿಗೆ ಕೊಟ್ರೆ ಭಗೀರಥ ಹಾಕಾರೋ ಏನೋ ನಮ್ಗೆ ತಿಳಿಯಲಾಗೈತೆ. ಯಾಕಂದ್ರೆ ಅವ್ರದೇ ಸರ್ಕಾರ ಐತಿ, ಅವ್ರ ಅದಕ್ಕೆ ಅವ್ರ ರಾಜಕಾರಣಿಗಳು ಮತ್ತು ಅವ್ರ ಕೈಯಾಗ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳದಾರ, ಮತ್ತು ಅವ್ರವ್ರ ಕಣಿಗೆ ಅವ್ರು ತಿಳ್ಕೊಂಡು ಕಿಸಂದ್ರೆ ಎಲ್ಲ ರೈತರು ಕಾವಲಿ ಬಂದು ನಮ್ಮ ತಳಗ ಒಂದು ಕೆರೆ ಅದ, ಆ ಕೆರೆಗೆ ಅಲ್ಲಿ ಬರೀ ಒಂದ್ 2 ಏರ್ ಪೈಪ್ ಹಾಕಿದ್ರೆ ಬಂದ್ ಕಿಸಂದ್ ಇದೇ ಇಂಜಿನಿಯರ್ಗಳು ಎಲ್ಲರೂ ಬಂದು ಕಡ್ದ ಕಿಸನ್ ನಮಗೆ ಪೈಪ್ ಕಿತ್ತು ಹೋಗಿದಾರೆ, ಹಳ್ಳಕ್ಕೆ ಹಾಕೊಂಡ್ರು ಒಂದ್ 2 ದನ ಕರೋದು ಏನಾರ ಕುಡಿತಾವ ತುಂಬ್ಕೋಬೇಕು ಅಂತ ಹೇಳಿ ಕಿಸನ್ ಮಾಡಿದ್ರ ಆ ಥರ ಮಾಡ್ರ. ಇದು ಇದ್ರ ಇಲ್ಲಿ ನಮ್ಮ ಎರಡೆರಡು ನಮ್ಮ ಕೆರೆ 2 ಪಟ್ಟು ನೀರು ತುಂಬಂತ ಎಲ್ಲ ಒಟ್ಟು ಕೆರೆ ಇಲ್ಲಿಂದ ರಾಮತೀರಕ್ಕೆ ಹೋಗತಕ್ಕಂಥ 7-8 ಕಣಿಗೆ ನೀರು ಬಿಟ್ಟು ಕಿಸಂದ ಅವ್ರು ಇದು ಮಾಡಿ ನಮ್ಮ ಕೆರೆ ಇದ್ರೆ ಅರ್ಧ ಮಾಡಿಟ್ರ. ಈಗ ಈ ಥರ ಈಗ ಮಾಡ್ಯಾರ. ಇದಕ್ಕೆಲ್ಲ ರಾಜಕಾರಣಿಗಳು ಎಲ್ಲ ಅಧಿಕಾರಿಗಳು ತಹಸೀಲ್ದಾರೇ ನಮಗೆ ಹೇಳ್ಯಾರ, ನೀವು ಎದ್ದು ಹೋರಿ ನಿಮ್ಗೆ ಏನು ನೀಗ್ತದ ಅಂತ ಹೇಳ ಅಂತಕ್ಕಂಥ ಮಾತು ಮಾತಾಡ್ರ. ಮತ್ತು ಇಂಜಿನಿಯರ್ ಕೇಳಿದ್ರೆ ಇದೆ ನಿಮ್ಮ ಅಪ್ಪನ ಮನೆ ಏನಂತ ಕೇಳ್ತಾನ್ರಿ ನನಗೆ ಅವ್ರು ಬಿರಾದಾರ ಅಂತೇಳಿ. ನೇ ಫೋನ್ ಹಚ್ಚಿದ್ರೆ ಸಾಹೇಬ್ರ ಹಿಂಗ್ರಿ ಅದು ಕವಲಿ ಹೊಡೆದಾರ ಒಂದು ಸ್ವಲ್ಪ ಬಂದು ಅದನ್ನ ಕಟ್ರಿ, ರೈತರು ನಾವು ಅವರು ಕೂಡಿಕಿಸಂದ್ರೆ ಸುಮ್ಮನೆ ಜಗಾಡ್ಬೇಕಾಕದ, ನೀವು ಒಂದು ಸ್ವಲ್ಪ ಬಂದು ಹೇಳಿದ್ರೆ ಅಂದ್ರೆ ಇದು ಅಕ್ಕದ ಅಂತ ಹೇಳತ್ತಂದ್ರೆ ಅದೇ ನಿಮ್ಮ ಅಪ್ಪನ ಮನೆ ಅದನ್ನ ಕೆರೆ ಇದು ಕಾವಲಿ ಅಂತ ಕೇಳಕತ್ತಾರ. ಅದಕ್ಕೆ ಮತ್ತೆ ಇದು ಯಾರ ಅಪ್ಪನ ಮನೆ ಒಂದು ಸ್ವಲ್ಪ ಅವ್ರು ಇಂಜಿನಿಯರ್ ಸಾಹೇಬ್ರಿಗೆ ಒಂದು ಸ್ವಲ್ಪ ಸರಿಯಾಗಿ ಮುಟ್ಟುವಂಗೆ ಇದನ್ನು ಮಾಡ್ಬೇಕ್ರಿ.
ಈ ಮೀಡಿಯಾ ಮೂಲಕ ತಾವು ಸರ್ಕಾರಕ್ಕೆ ತಿಳಿಸ್ಬೇಕ್ರಿ.
ಈ ಮೀಡಿಯಾ ಮೂಲಕ ಈ ಮಾಧ್ಯಮದ ಮೂಲಕ ಎಲ್ಲರಿಗೆ ನಾವು ಕಳಕಳಿಯಿಂದ ಕೇಳ್ಕೊಳ್ಳೋಣ, ನಮ್ಮ ಕೆರೆ ತುಂಬತನೂ ಒಂದು ಸ್ವಲ್ಪ ಯಾವ ಉದ್ಯಮಿಗಳಿಗೆ ನೀರು ಕೊಡಬೇಡ್ರಿ. ನಮ್ಮ ಕೆರೆ ತುಂಬುದು ಅಂದ್ರೆ ನೀವು ಯಾರಿಗಾರ ಕೊಡ್ರಿ, ನಾವೇನು ಕೇಳೋದಿಲ್ಲ. ನಮ್ಮ ಕೆರೆ ಖಾಲಿ ಇಟ್ಕಿಸಿ ನೀವು ಎಲ್ಲ ಉದ್ಯಮಿಗಳಿಗೆ ನೀರು ಕೊಟ್ರಿ ಅಂದ್ರೆ ಮತ್ತು ನಾವು ರೈತರು ಏನು ಮಾಡ್ಬೇಕು?
ಅವ್ರು ಎಷ್ಟೋ ಕಮ್ಮಿ ಅದಲ್ರಿ,
ದನ ದನ ಕರ ಮತ್ತೆ ಇನ್ನೊಂದು ಈ ಅವ್ರು ಏನು ಹೇಳ್ತಾರ, ಮುಸೋಳಿಗೆ ರಾಮತೇರ್ ಕೆರೆಗೆ ಹೋಗ್ತೇವ ಅಂತ ಹೇಳ್ತಾರ. ನಮಗೆ ಫಸ್ಟ್ಗೆ ಮಾಡೋ ಹೊತ್ನ್ಯಾಗ ರಾಮತೇರ ಕಾವಲಿಗೆ ಹೋಗ್ತಕ್ಕಂಥ ಕಾವಲಿಯಿಂದ ಉಪ ಕಾವಲಿ ನಮಗೆ ಬರ್ಬೇಕಾಗಿತ್ತು. ನಮಗೆ ಅದು ದೂರ ಆಕದ ಹೇಳಿ ನಾವು ಬೇರೆ ಮೇನ್ ಕ್ಯಾನಲ್ಗೆ ಒಂದು ಗೇಟ್ ಮಾಡ್ಕೊಂಡು ಡೈರೆಕ್ಟ್ ನಾವು ನೀರು ತೊಗೊಳಕತ್ರು. ಅದು ನಮ್ಮದು 6 ಫೂಟಿನ ಕಾವಲಿ ಇದ್ರೆ ಅದು 9 ಫೂಟಿನ ಕಾವಲಿ ಅದ. ಇದ್ರು ಅದ ಕಾವಲಿಗೆ ನಮ್ಕಿಂತ 2 ಪಟ್ಟು ನೀರು ಹೆಚ್ಚೋಕದ. ಅಂತ ಕಾವಲಿಗೆ 2 ಪಟ್ಟು ನೀರು ಹರಿದ್ರು ನಮ್ಮ ಕಾವಲಿಯಿಂದ ಹೊಡೆದ ಕಿಸಂದ ಅವ್ರಿಗೆ ಬಿಡ್ತೇವನ ಅಂತ ನೆವ ಮಾಡಿ ಕಿಸಂದ ಇವರು ಎಲ್ಲ ಕಣಿಗಳು ತುಂಬಿಸ್ಲಕತ್ತಾರ. ಇವ್ರು ಎಷ್ಟು ರೊಕ್ಕ ತಿಂದಾರೋ ಉದ್ಯಮಿಗಳ ಕಡೆಯಿಂದ ಏನು ನಮಗೇನು ಅದನ್ನ ಗೊತ್ತಾಗಲಾಗೈತಿ. ಒಟ್ಟು ನಮಗೆ ಯಾರೇ ರೈತರು ಬಂದು ಕಿಸಂದ ಇಲ್ಲಿ ಯಾಕೆ ಹೊಡೆದಿರಿ ಅಂತ ಕೇಳಿದ್ರೆ, ಏ ನೀವು ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ನೋಡಿ ಅಂತ ಹೇಳಿ ಕಿಸಂದ ಅವ್ರು ಇಂಜಿನಿಯರ್, ಸೈಟ್ ಇಂಜಿನಿಯರ್ ಹೇಳ್ತಾರೆ ನಮ್ಗೆ. ಇವ್ರು ತಹಸೀಲ್ದಾರ್ ಕೇಳಿದ್ರೆ ಈ ಥರ ಹೇಳ್ತಾರೆ. ಅದಕ್ಕೆ ನಾವು ಯಾರಿಗಾರ ಕೇಳ್ಬೇಕನ್ನಂಗೆ ನಮಗೆಲ್ಲ ರೈತರಿಗೆ ಹುಚ್ಚು ಹಿಡ್ದಂಗೆ ಆಗೈತಿ. ಈ ಬ್ಯಾಸಿಗೆ ಕಳಿಬೇಕಾದ್ರೆ ನಮ್ಮ ಕೆರೆ ತುಂಬಿದ್ರೆ ಒಂದು ಸ್ವಲ್ಪ ಏನಾದ್ರೂ ನಾವು ರೈತರು ಒಂದು ಸ್ವಲ್ಪ ದನ ಕರ ಏನಾದ್ರೂ ಒಂದು ಸ್ವಲ್ಪ ಉಪಜೀವನ ಆಗಂತ ಒಂದು ಇದು ಆಕೈತಿ. ಇಲ್ಲಿಕಂದ್ರೆ ಎಲ್ಲ ದನ ಕರ ಮಾರ್ಕಿಸಿ ನಾವು ಗುಳೆ ಹೋಗ್ಬೇಕಾಗಂತ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಈ ಉದ್ಯಮಿಗಳಿಗೆ ಹೋಗ್ತಕ್ಕಂಥ ನೀರು, ಈ ಕಣಿಗೆ ಹೋಗ್ತಕ್ಕಂಥ ನೀರು ಬಂದ್ ಮಾಡಿ ನಮ್ಮ ಕೆರೆ ತುಂಬಕಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೋತೇವೆ.
ಸ್ವಲ್ಪ ಹೆಸರು ಹೇಳ್ಬಿಡ್ರಿ, ಎಲ್ಲರ ಹೆಸರು ಹೇಳ್ರಿ. ಏ ನಿಮ್ದು ಅವ್ರದ್ದು ಇನ್ನೂ ಇದ್ದವ್ರು ಎಲ್ಲರೂ ಹೇಳ್ಬಿಡ್ರಿ.